ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ 3.20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ರಸ್ತೆಯನ್ನ ಹುಡುಕಿಕೊಡುವಂತೆ ಅಲ್ಲಿನ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಕಾಗದ ಪತ್ರದಲ್ಲಿ 3,20,46,000 ಮೊತ್ತದಲ್ಲಿ ಅಂದಾಜು 3.80 ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಿದೆ. ಈ ಕಾಮಗಾರಿಗೆ ಗುತ್ತಿಗೆದಾರನಿಗೆ ಪಾವತಿಸಬೇಕಾದ ಹಣ ಪಾವತಿಯಾಗಿದೆ. ಕಾಗದ ಪತ್ರದಲ್ಲಿ ಎಲ್ಲವೂ ಸರಿಯಿದೆ. ಆದರೆ ಕಾಗದ ಪತ್ರದಲ್ಲಿ ಮಾತ್ರ ಎನ್ನುವುದನ್ನು ಇಲ್ಲಿ ವಿವರಿಸಬೇಕಾದ ಅಗತ್ಯವಿದೆ. ಅಂದಹಾಗೆ ರಸ್ತೆ ನಿರ್ಮಾಣ ಕಾಮಗಾರಿಯನ್ನೇ ಮಾಡದೆ 3,20,46,000 ಹಣವನ್ನು ನುಂಗಿ ತೇಗಿರುವ ಘಟನೆ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಲೂರಿನಲ್ಲಿ ನಡೆದಿದೆ. ಅಗಸಲಕಟ್ಟದಿಂದ ಆಲೂರುವರೆಗೆ 2014ರಿಂದ 2016ರವರೆಗೆ ಅಂದಾಜು 3.80 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ ಯೋಜನೆಯಡಿಯಲ್ಲಿ ಮಂಜೂರಾತಿಯನ್ನು ನೀಡಲಾಗಿತ್ತು. ಆದರೆ ಇಲ್ಲಿ ಸ್ಥಳೀಯರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅವರ ಯಲ್ಲಾಪುರದ ಯೋಜನಾ ಉಪವಿಭಾಗದಿಂದ ಈ ರಸ್ತೆ ನಿರ್ಮಾಣ ಕಾಮಗಾರಿಯ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ ಅಲ್ಲಿಂದ ಬಂದ ಮಾಹಿತಿಯಲ್ಲಿ ಈ ಕಾಮಗಾರಿಯ ಕುರಿತಂತೆ ಅಂದಾಜು ಪತ್ರಿಕೆಯನ್ನು ತಯಾರಿಸಿ ಬಿಲ್ಲುಗಳನ್ನು ತಯಾರಿಸಿ ಗುತ್ತಿಗೆದಾರನಿಗೆ ಪೂರ್ತಿ ಹಣವನ್ನು ಪಾವತಿಸಿದ್ದು ದೃಢವಾಗಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ವಾಸ್ತವವಾಗಿ ಇಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿ ಆಗಿರುವುದಿಲ್ಲ. ಆದರೆ ಕಾಗದ ಪತ್ರದಲ್ಲಿ ಮತ್ತು ದಾಖಲೆಯ ಪ್ರಕಾರ ರಸ್ತೆ ನಿರ್ಮಾಣ ಕಾಮಗಾರಿ ನಡೆದಿದೆ. ರಸ್ತೆಯನ್ನೇ ನಿರ್ಮಾಣ ಮಾಡದೆ ಕೋಟ್ಯಾಂತರ ರೂಪಾಯಿ ಹಣವನ್ನು ನುಂಗಿದ ಘಟನೆ ಇಲ್ಲಿ ನಡೆದಿರುವುದು ಕಂಡು ಬರುತ್ತಿದೆ. ಈ ನಿಟ್ಟಿನಲ್ಲಿ ಸ್ಥಳೀಯರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಾಮನ ಮಿರಾಶಿ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಗಿರೀಶ್ ಟೋಸೂರು ಅವರ ನೇತೃತ್ವದಲ್ಲಿ ಭಾನುವಾರ ಆಲೂರಿನಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡುತ್ತಾ ಇಲ್ಲಿ ರಸ್ತೆ ನಿರ್ಮಾಣ ಮಾಡಿರುವ ಗುತ್ತಿಗೆದಾರ ಹಾಗೂ ಆ ಸಮಯದಲ್ಲಿ ಇದ್ದ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಿರ್ಮಾಣ ಮಾಡಿರುವ ರಸ್ತೆಯನ್ನ ತೋರಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಒಂದಾನೊಂದು ವೇಳೆ ರಸ್ತೆ ನಿರ್ಮಾಣ ಮಾಡಿರುವುದನ್ನು ತೋರಿಸಿದಲ್ಲಿ ಸ್ಥಳೀಯ ಸಾರ್ವಜನಿಕರು ಸೇರಿ ಸಂಬಂಧಿಸಿದ ಗುತ್ತಿಗೆದಾರ ಹಾಗೂ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ನಾಗರಿಕ ಸನ್ಮಾನ ಮಾಡುವುದಾಗಿಯೂ, ಒಂದಾನು ವೇಳೆ ನಿರ್ಮಾಣ ಮಾಡಿದ ರಸ್ತೆಯನ್ನು ತೋರಿಸದಿದ್ದ ಪಕ್ಷದಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದವರೆಗೆ ಈ ರಸ್ತೆಯ ಕುರಿತಂತೆ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಸಮಗ್ರ ತನಿಖೆಗಾಗಿ ಪಾದಯಾತ್ರೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಸ್ತೆ ನಿರ್ಮಾಣವನ್ನೇ ಮಾಡದೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಜೇಬಿಗಿಳಿಸಿದ ಗುತ್ತಿಗೆದಾರ ಹಾಗೂ ಅದಕ್ಕೆ ಕಾರಣೀಕರ್ತರಾದ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳ ಮೇಲೆ ಸೂಕ್ತ ತನಿಖೆ ನಡೆಸಬೇಕೆಂದು ಸ್ಥಳೀಯರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಅಸ್ಕಲಟ್ಟ ಮತ್ತು ಆಲೂರು ಗ್ರಾಮದ ರೈತ ಜನರು ಸೇರಿದ್ದ ಕಾರಣ ಏನಂದರೆ, 2014 ಮತ್ತು 2016ರಲ್ಲಿ ಸುಮಾರು 3.80 ಕಿಲೋಮೀಟರ್ಸ್ದು ಅಸ್ಕಲಟ್ಟದಿಂದ ಆಲೂರುವರೆಗೆ ರಸ್ತೆ ಮಂಜೂರಾಗಿದೆ ಮತ್ತು ಅದರಲ್ಲಿ ಸುಮಾರು 3 ಕೋಟಿ 24 20,46,000 ರೂಪಾಯಿ ಖರ್ಚಾಗಿದೆ ಅಂಥೇಳಿ ನಮಗೆ ಕಂಡು ಬರ್ತಾ ಇದೆ.
20 ಲಕ್ಷ.
ಯಾಕೆ ಈ ವಿಷಯ ಯಾಕೆ ಹೇಳ್ತಾ ಇದ್ದೇನೆಂದರೆ, ನಮ್ಮ ರೈತರು ಈಗ ಕಬ್ಬನ್ನ ಬೆಳೆಸ್ತಾ ಇದ್ದಾರೆ. ಸೊ ಅವರು ಚಕ್ಕಡಿ ಕಬ್ಬಿನ ಮೂಲಕ ಟ್ರ್ಯಾಕ್ಟರ್ ಮೂಲಕ ಕಬ್ಬು ತರುವಂಥ ಅವಶ್ಯಕತೆ ಇದ್ದಾಗ ಕೆಲವೊಂದು ರೈತರು ಮಾಡಿದರು, ತಮ್ಮ ತಮ್ಮ ಹೊಲಗಳಿಂದ ಒಬ್ಬರೊಬ್ಬರೊಂದು ಟ್ರ್ಯಾಕ್ಟರ್ಗಳು ಈಗ ಬಿಡ್ತಾ ಇಲ್ಲ ಈಗ. ಹೀಗಾಗಿ ಅದು ಸಮಸ್ಯೆ ಉದ್ಭವ ಆಗಿ ನಾವು ರಸ್ತೆ ಮಾಡಬೇಕಂತೇಳಿ ಮನವಿ ಮಾಡಿದಾಗ ಈ ನಿಮ್ಮ ಗ್ರಾಮಕ್ಕೆ ಅಸ್ಕಲಟದಿಂದ ಆಲೂರುವರೆಗೆ 3 ಕೋಟಿ 20 ಲಕ್ಷ 46 ಸಾವಿರದಲ್ಲಿ ಮಂಜೂರಾಗಿದೆ ಅಂತೇಳಿ ನಮ್ಗೆ ತಿಳಿದು ಬರ್ತಾ ಇದೆ. ಬಟ್ ನಾವು ಡಾಕ್ಯುಮೆಂಟ್ಸ್ಗಳು ಪರಿಶೀಲನೆ ಮಾಡಿದಾಗ ಈ ಒಂದು ಅಸ್ಕಲಾಟಿಂದ ಆಲೂರುವರೆಗೆ ರಸ್ತೆ ಆಗಿದ್ದು ಕಂಡು ಬರ್ತಾ ಇಲ್ಲ. ಸೊ ದಯಮಾಡಿ ಈ ರಸ್ತೆ ಯಾಕೆ ಆಗಿಲ್ಲ ಮತ್ತು ಇದರ ಬಗ್ಗೆ ಸಮಗ್ರ ಚರ್ಚೆ ಆಗಿ ಮತ್ತು ಇದರ ಗುತ್ತಿಗೆದಾರರು ಯಾರು, ಅದರ ಬಗ್ಗೆ ನಮ್ಗೆ ತೋರಿಸ್ಕೊಟ್ಟರೆ ನಮ್ಮ ಸರ್ಕಾರಕ್ಕೆ ಒಂದು ಧನ್ಯವಾದ ಹೇಳುತ್ತಾ.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ವಿಠ್ಠಲ ಸೂರ್ಯವಂಶಿ, ಗಣಪತಿ ಅರ್ಜುನ ಸೂರ್ಯವಂಶಿ, ಲಕ್ಷ್ಮಣ ಜಾಧವ್, ಶಂಕರ ನಾರಾಯಣ ಮಿರಾಶಿ, ಪಾಂಡುರಂಗ ವಿಠೋಬ ವಟ್ಕೇಕರ್, ನಾರಾಯಣ ಸೋಮಣ್ಣ ಜಾಧವ್, ಸಂಜು ಮೀನಪ್ಪ ಮಿರಾಶಿ, ಗಣಪತಿ ಬೇಕಣಿ, ಸಂಜು ವಸಂತ ಸೋನಶೇಟ್, ನಾರಾಯಣ ವಿಠ್ಠಲ ಚೌತೆ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು. Canara Plus News, ದಾಂಡೇಲಿ.